ಬ್ರೋ, ದಾವಣಗೆರೆನಾ? ಸೊ ಎಲ್ಲರೇ ಕ್ವಶನ್ ದಾವಣಗೆರೆ ಡಿ ಜೆ ಬರುತ್ತೆ ಇಲ್ಲ ಅಂತ. ನಿಮ್ಮ ಅಭಿಪ್ರಾಯ, ಬರ್ಬೋದಾ ಬರಲ್ಲ?
ಬರ್ಬೋದು ಅನ್ಕೊಂತೀನಿ ಬ್ರೋ, ಬಟ್ ಗೌರ್ಮೆಂಟ್ನವ್ರು ಕೇಳ್ಬೇಕಲ್ಲ. ಬೇಕು.
ಬೇಕೇ ಬೇಕು.
ಬೇಕೇ ಬೇಕು ಬ್ರೋ.
ರಾಹುಲ್, ಎಷ್ಟನೇ ಕ್ಲಾಸು?
Eight standard.
Eight standard. ದಾವಣಗೆರೆನಾ? ದಾವಣಗೆರೆ ಬರ್ಬೇಕಾ ಬೇಡ ನಿನ್ನ ಪ್ರಕಾರ?
ಬರ್ಬೇಕು.
ಬರಲೇಬೇಕಾ ಬರ್ಬೇಕಾ?
ಬರ್ಲೇಬೇಕು.
ಬರಲೇಬೇಕು. ಮಿನಿಮಮ್ ಎಷ್ಟು ಡಿ ಜೆ ಬರ್ಬೋದು ಅಂತ ನಿನ್ನ ಅನಿಸಿಕೆ?
ಒಂದ್ ಎಂಟು ಒಂಬತ್ತು.
ಸೊ ಹೆವಿ ಹುಡುಗರು ವೇಟಿಂಗ್ನಾಗ ಇದಾರೆ. ಕೇಳಲ್ಲ ನಾವು, ದೊಡ್ಡವ್ರಿಗೆ ಕೇಳಿದ್ರೆ ನೈಂಟಿ ಪರ್ಸೆಂಟ್ ನೀವು ಬೇಡ ಅಂತೀರ, ಅದಕ್ಕೆ ನಾವು ಬರೀ ಯೂಸ್ ಅಷ್ಟೇ ಕೇಳ್ತೀವಿ. ಹಾಂ,
ರಾಮನಗರಕ್ಕೆ ಬಂದಿದ್ರಲ್ಲ.
ಅಮ್ಮರು ಹೇಳಕತ್ತಾರೆ. ಅಮ್ಮ ಇನ್ನೊಂದ್ಸರಿ ಹೇಳ್ಬಿಡ್ರಿ, ಡಿ ಜೆ ಅವಶ್ಯಕತೆ ಇದೆ?
ಡಿ ಜೆ ಅವಶ್ಯಕತೆ ಐತಿ, ಆದ್ರೆ ಅದು ಮಿನಿಮಮ್ ಇರ್ಬೇಕು.
ಲಿಮಿಟ್ನಲ್ಲಿ ಇದ್ರೆ ಬೇಕೇ ಬೇಕು.
ಹೌದು.
ನೀನು ತೆಗಿಯ, ಏನು ನಿನ್ನ ಹೆಸರು? ದಾವಣಗೆರೆನಾ? ಈಗ ಎದುರು ಬೇಡ ತಗ, ನಾನು ದಾವಣಗೆರೆನೇ, ಯೂಟ್ಯೂಬರ್ ಅಷ್ಟೇ. ಹಿಂದೂ ಗಣಪತಿ ಡಿ ಜೆ ಬೇಕಾ ಬೇಡ?
ಬೇಕೇ ಬೇಕು.
ಬೇಕೇ ಬೇಕು. ದಾವಣಗೆರೆನ್ರ? ಇಲ್ಲ, ವಿಡಿಯೋ ಮಾಡಕತ್ತೀವಿ ಅಷ್ಟೇ, ಏನು ಟೆನ್ಷನ್ ಇಲ್ಲ. ಯೂಟ್ಯೂಬರ್ ದಾವಣಗೆರೆ ಡಿ ವಿ ಶಶಿ ಅಂತೇಳಿ. ಡಿ ವಿ ಹಿಂಗೆ ಜನಗಳ ಅಭಿಪ್ರಾಯ ಕೇಳ್ತಾ ಇದ್ದೀವಿ. ನಿಮ್ಮ ಪ್ರಕಾರ ಡಿ ಜೆ ಬೇಕಾ ಬೇಡ?
ಬೇಕು.
ಅಂದ್ರೆ ಯಾಕಂದ್ರೆ ದಾವಣಗೆರೆಯಲ್ಲಿ ಇವತ್ತು ಬೆಳಗ್ಗೆ ಒಂದು ಗಣಪತಿ ಬಿಟ್ಟಿದ್ದಾರೆ, ಅಂದ್ರೆ ಕಪ್ಪು ಬಟ್ಟೆ ಗಣಪತಿ ಬಿಟ್ಟಿದ್ದಾರೆ, ಆಮೇಲೆ ಸೈಲೆಂಟ್ ಆಗಿ ಇದು ಹೋಗಿದ್ದಾರೆ. ಅಂದ್ರೆ ಗಣಪತಿ ಹಬ್ಬ ಅನಿಸ್ತಾ ಇಲ್ಲ ಈ ವರ್ಷ. ಸೊ ನಿಮ್ಮ ಪ್ರಕಾರ ಡಿ ಜೆ ಬೇಕೇ ಬೇಕು?
ಬೇಕು, ಗಣಪತಿ ಬೇಕು.
ಸರ್, ಸರ್ಕಾರ ಇದೆ ಇಲ್ಲ.
ಎಲ್ಲ ನಿಲ್ಸಿದ್ರೆ ಎಲ್ಲಾ ಕಡೆ ನಿಲ್ಲಿಸ್ಬೇಕು.
ಹಾ, ಒಂದೊಂದ್ ಕಡೆ ಕೊಟ್ಟು ಹಾ, ಈಗ ಹಂಗ್ ಮಾಡಿದಿರೋದಕ್ಕೆ ಭಾಳ ಇದಾಗ್ತದೆ.
ಒಬ್ರಿಗೆ ಅದು ಮಾಡಬಾರ್ದು.
ಯಾಕಂದ್ರೆ ಯೂತ್ಸಿಗೆ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ನಮಗೆ ಹೇಳ್ಬೇಕಂದ್ರೆ ಹಬ್ಬ ಮಾಡಿ
ಮಜಾನೇ ಇಲ್ಲ, ಗಣಪತಿ ಮಜಾನೇ ಬಂದಿಲ್ಲ.
ಅಲ್ಲ, ಈ ವರ್ಷ ಹಬ್ಬನೇ ಫೀಲ್ ಆಗ್ತಾ ಇಲ್ಲ ಹಂಗಾಗಿ.
ಕಳ್ಸಿವಿ ಅನ್ನೋದೇ ಗೊತ್ತಿಲ್ಲ ಸಾಯಿ. ಸರಿ, ಡಿ ಜೆ ಬೇಕು ಸರ್.
ದಾವಣಗೆರೆ ಹಿಂದೂ ಗಣಪತಿ ಡಿ ಜೆ ಬೇಕೇ ಬೇಕು.
ಬೇಕೇ.
ಮಿನಿಮಮ್ ಎಷ್ಟು ಡಿ ಜೆ ಬೇಕು ಅಂತ ಹಂಗೆ ಗೆಸ್ ಮಾಡ್ತೀವಿ? ಯಾಕಂದ್ರೆ ದುರ್ಗ ಆರು ಕೊಟ್ಟಿದ್ದಾರೆ.
ಹತ್ತು ಬೇಕು ನೋಡ್ರಿ. ದಾ- ದುರ್ಗಕ್ಕೆ ಯಾರು ಕೊಟ್ಟಾರೆ ಅಂದ್ರೆ ಇಲ್ಲಿ ದಾವಣಗೆರೆಗೆ ಹತ್ತು ಬೇಕೇ.
ಬೇಕೇ ಬೇಕು. ಈಗ ಡಿ ಜೆ ಬೇಕಾ ಬೇಡ ನಿಮ್ಮ ಅಭಿಪ್ರಾಯ? ಡಿ ಜೆ ಇದ್ರೆ ಚೆನ್ನಾಗೋ ಇಲ್ವೋ?
ಡಿಜೆ ಇದ್ದಿದ್ರೆ ಚೆನ್ನಾಗಾಗದು.
ಅಲ್ಲ, ಇನ್ನು ಗಣಪತಿ ಇದ್ದಿದ್ರೆ ಅಂದ್ರೆ ಇನ್ನ ಗಣಪತಿ ಬಿಟ್ಟಿಲ್ಲ, ಬಿಡ್ತಾರೆ.
ಬಿಟ್ಟಿಲ್ಲ.
ಕೊಟ್ರೆ ಚೆನ್ನಾಗಿ.
ಕೊಟ್ರೆ ಚೆನ್ನಾಗಿ.
ಅಪ್ಪ ನಿಮಗೆ ಅಲ್ಲ, ಡಿ ಜೆ ಬೇಕಾ ಬೇಡ ಹೇಳ್ರಿ.
ಬೇಕು.
ಬೇಕಾ? ಆ ಹಿಂಗ್ ತಿರುಗಿ ಬಾ ಇಲ್ಲಿ. ಏನ್ ನಿನ್ನ ಹೆಸರು?
ಜನ್ವಿತ್ಯ.
ಜನ್ವಿದ್ಯಾ, ಎಷ್ಟನೇ class?
Second.
Second. D J ಬೇಕಾ ಬೇಡ?
ಬೇಕು.
ಮತ್ತೆ ಎಲ್ಲರೂ ಬೇಡ ಅನ್ನಕತ್ತಾರೆ ನೋಡಿ, ನಿಮ್ಮ ಅಮ್ಮರೆಲ್ಲ ಬೇಡ ಅನ್ನಕತ್ತಾರೆ. ಬೇಕಾ? ಓಕೆ, ತರ್ಸಂತಾಳ ಆದಷ್ಟ. ಬಾ ಇಲ್ಲ, ಅಜ್ಜಾರ ಮಾತಾಡ್ಸೋಣ.
ಅವ್ರು ಇದೇ ಫಸ್ಟ್ ಬರ್ತಾ ಇರೋದು.
ಇಲ್ಲ ಇಲ್ಲ, ಅಲ್ಲ ಕೇಳಕ್ಕೇನಿಲ್ಲ.
ದಿನ ಮಾಡ್ತಾರೆ.
ಸರ್, ನಿಮ್ದು ಶಿವಮೊಗ್ಗ? ಶಿವಮೊಗ್ಗದ ಡಿ ಜೆ ಕೊಟ್ಟಿದ್ದಾರೆ ಮೇಡಮ್, ಎಲ್ಲಿ ಬೇಕಲ್ಲಿ. ನಾನು ಶಿವಮೊಗ್ಗ ಬಂದಿದ್ದೀನಿ, ಶಿವಮೊಗ್ಗ ವಿಡಿಯೋ ಮಾಡಿದ್ದೀನಿ, ಸ್ಟ್ಯಾಂಡಿಂಗ್ ಡಿ ಜೆ ಕೊಟ್ಟಿದ್ದಾರೆ. ಕಾಲಿಡಕ್ಕೆ ಜಾಗ ಆಗಿದ್ದಿಲ್ಲ. ರಿಟರ್ನ್ ವಾಪಸ್ ಬಂದು ಮತ್ತೆ ಬೆಳಗ್ಗೆ ಮೂರು ಗಂಟೆಗೆ ಹೋಗಿ ಗಣಪತಿ ವಿಸರ್ಜನೆ ವಿಡಿಯೋ ಮಾಡ್ಕೊಂಬಂದೆ.
ರಾಯಗುಡ್ಡ.
ನಿಮ್ಮ ಹೆಸರು?
ನಾರಾಯಣ.
ನಾರಾಯಣ ಸ್ವಾಮಿ ಅಂತೇಳಿ ಶಿವಮೊಗ್ಗದಿಂದ ಬಂದಾರೆ. ಸೊ ನಿಮ್ಮ ಶಿವಮೊಗ್ಗಕ್ಕೆ ಡಿ ಜೆ ಕೊಟ್ಟಿದ್ದಾರೆ, ಧ್ರುವ ಕೊಟ್ಟಿದ್ದಾರೆ. ಸೊ ನಮ್ಮ ದಾವಣಗೆರೆ ಡಿ ಜೆ ಬರ್ಬೇಕು ಅಂತೀರಾ ಬೇಡ ಅಂತೀರಾ ನಿಮ್ಮ ಪ್ರಕಾರ?
ಬರಬೇಕು.
ಬರಲೇಬೇಕು.
ಹ್ಞೂ.
ಯಾಕಂದ್ರೆ ಎಲ್ಲ ಊರಲ್ಲಿ ಇದು ಮಾಡಿ ದಾವಣಗೆರೆ ಕೊಡದೇ ಇರೋ ಸರಿ ಸರ್, ಹೌದ್ರಾ?
ಎಲ್ಲ ಕಡೆ ಕೊಡಬೇಕು.
ಸೊ ನೋಡ್ರಿ, ಯಜಮಾನ ಮನುಷ್ಯ ಹೇಳ್ತಾ ಇದ್ದಾರೆ ಡಿ ಜೆ ಬೇಕಂತೇಳಿ. ಡಿ ಜೆ ಇಲ್ಲ ಅಂದ್ರೆ ಹಬ್ಬನೇ ಮಾಡ್ದಂಗೆ ಅನ್ಸೋದೇ ಇಲ್ಲ.
ಹಾಂ.
ಡಿ ಜೆ ಬೇಕು. ನಾರಾಯಣ ಸ್ವಾಮಿ ಅಜ್ಜರು ಹೇಳಕತ್ತಾರೆ. ಅದು ಶಿವಮೊಗ್ಗದಿಂದ ಬಂದಿದ್ದಾರೆ, ದಾವಣಗೆರೆ ಗಣಪತಿ ನೋಡೋಕೆ ಶಿವಮೊಗ್ಗದಿಂದ ಬಂದಾರೆ, ಖುಷಿ ಆಗ್ತಾ ಇದೆ. ಬ್ರೋ ಹೇಳಿ, ಅಲ್ಲ ಬರೀ ಬರೀ ಅಲ್ಲಲ್ಲ, ಡಿ ಜೆ ಬೇಕಾ ಬೇಡ? ಹಂಗೆ ಒಂದು ಡಿ ಜೆ ಬೇಕೇ ಬೇಕಾ? Okay done. ಯಾಕೆ ಎದುರಾಕತ್ತಾರ ಡಿ ಜೆ ಬಗ್ಗೆ ಮಾತಾಡೋಕ್ಕೆ ಭಾಳ ಜನ ಎದುರಾಕತ್ತಾರೆ. ಹೇಳ್ಬೇಕಂದ್ರೆ ದಾವಣಗೆರೆಗೆ ನೀವು ನೋಡಿರ್ತೀರ, ಎಲ್ಲರೂ ಡಿ ಜೆ ಬೇಕು ಡಿ ಜೆ ಬೇಕು ಅಂತ ಇದ್ದಾರೆ. ಯಜಮಾನ್ ಮನುಷ್ಯ ಸಹ ಡಿ ಜೆ ಬೇಕು ಅಂತ ಇದ್ದಾರೆ. ಕ್ಯೂ ಅಲ್ಲಿ ಇದ್ದಾರೆ, ಅವ್ರು ಕೇಳೋಣ ಬರ್ರಿ. Bro, D V G Shashi ಅಂತ ಯೂಟ್ಯೂಬರು ನೋಡಿರಾ? ನಮ್ಮ ದಾವಣಗೆರೆಯಿಂದ ಗಣಪತಿ ಡಿ ಜೆ ಬೇಕಾ ಬೇಡವಾ ನಿಮ್ಮ ಪ್ರಕಾರ?
ಬೇಕು ಸರ್, ಬೇಕೇ ಬೇಕು.
ಬೇಕೇ ಬೇಕು, ಅಬ್ಬಿ ಡಿ ಜೆ ಬೇಕಾ? ಡಿ ಜೆ ಬೇಕಾ ಬೇಡ? ಡ್ಯಾನ್ಸ್ ಮಾಡಕ? ಏನು ನಿನ್ನ ಹೆಸರು?
ಹೇಮಂತ್.
ಹೇಮಂತ್. ಸೊ ಹೇಮಂತ್ ಹೇಳ್ತಾನೆ ಡಿ ಜೆ ಬೇಕು ಅಂತೇಳಿ. ನಿಮ್ಮ ದಾವಣಗೆರೆ ಏನ್ರ?
ಹೌದು ಸರ್.
ಸರ್ ನಿಮ್ಮ ಹೆಸರು?
ಶಂಕರಣ್ಣ ಅಂತ.
ಶಂಕರಣ್ಣವರು. ಡಿ ಜೆ ಕೊಡ್ಬೇಕೋ ಬೇಡ ನಿಮಗೆ ಪರ್ಮಿಷನ್?
ಕೊಡಿ ಸರ್.
ಬೇಕೇ ಬೇಕ್ರಾ? ಡಿ ಜೆ ಇದನ್ನ ಹಬ್ಬ ಅಂತೀರಾ ನೋಡ್ರಿ. ಅಜ್ಜಾರ್ ಸ್ಮೈಲ್ ಹೇಳ್ತಿದೆ, ಮಾತುಗಳೇನು ಬೇಡ, ಸ್ಮೈಲ್ ಹೇಳ್ತಿದ್ದೆ ಡಿ ಜೆ ಬೇಕು ಅಂತೇಳಿ. ಬ್ರೋ ಹೇಳಿ.
ಇದ್ರೆ ಗಣಪತಿನ ಹೋಗೋದು.
ಹೌದ್ರಾ?
ಡಿ ಜೆ ಬೇಕೇ ಬೇಕು.
ಬಾಯ್ ನೀನು ಇಲ್ಲ ಬಾ, ಇಲ್ಲ ಬಾ, ಒಳಗಡೆ ಹೋಗಂಗಿಲ್ಲ ನೀನು. ಬಾ ಬಾ ಒಳಗಡೆ ಬಾ. ಡಿ ಜೆ ಬೇಕಾ? ಡ್ಯಾನ್ಸ್ ಮಾಡಲ್ಲ ಗಣಪತಿ ಹಬ್ಬಕ್ಕೆ? ಡ್ಯಾನ್ಸ್ ಮಾಡಲ್ಲ ನೀನು? ಯಾವ ಊರು ನಿಮ್ಮದು? ದಾವಣಗೆರೆನಾ?
ದಾವಣಗೆರೆ ಡಿ ಜೆ ಬೇಕೇ ಬೇಕು.
ಬೇಕೇ ಇಲ್ಲ ಇಲ್ಲ ಅಲ್ಲ, ಹೆಣ್ಮಕ್ಳು ಹೇಳ್ಬೇಕು, ಬರೀ ಗಂಡ್ಮಕ್ಳು.
ಡಿ ಜೆ ಆಗಲ್ರಿ.
ಯಾಕಂದ್ರೆ ಹೆಣ್ಮಕ್ಳು ಭಾಳ ಜನ ಬರ್ತಾರೆ. ಹೆಣ್ ದಾವಣಗೆರೆ ಪ್ರತಿ ವರ್ಷ ಹೆಣ್ಮಕ್ಳಿಗೆ ಅಂತ ಸಪ್ರೇಟ್ ಡಿ ಜೆ ಇರುತ್ತೆ ಪ್ರತಿ ವರ್ಷ.
ಕೊಟ್ಟಿದ್ದಾರೆ, ಇಲ್ಲಿ ಕೊಡ್ಲೇಬೇಕಲ್ಲ, ಕೊಡ್ತಾರೆ.
ಹೌದ್ರಾ? ಸೂಪರ್. ಇದು ಮಾತು ಅಂದ್ರೆ ದುರ್ಗಾ ಕೊಟ್ಟಿದ್ರ ಅಂದ್ರೆ ಇದು ಕೊಡ್ಲೇಬೇಕು. ಮೇಡಮ್ ನೀವ್ ಹೇಳ್ರಿ.
ಏನ್ ಹೇಳೋಣ ಸರ್, ಎಲ್ಲ ಗಣಪ ಕಳ್ಸಕ್ಕೂ ಕೊಟ್ಟಿಲ್ಲ ಅಂದ್ರೆ ಈ ದಾವಣಗೆರೆ ಗಣಪಗರ ಕೊಡ್ಲೇಬೇಕಲ್ಲ ಸರ್.
ಹಾ, ದಾವಣಗೆರೆ ಬೇರೆದು ಕೊಟ್ಟಿಲ್ಲ ಅಂದ್ರೆ ಮೇನ್ ಇದು, ಇದು ಕೊಡ್ಲೇಬೇಕು.
ಇಡೀ ಕರ್ನಾಟಕದ್ದೇ ಒಂದೇ ಗಣಪ ಅಲ್ಲ, ಕೊಡ್ಲೇಬೇಕು.
ಸೂಪರ್. ನೋಡ್ರಿ ಅಮ್ಮಾರು ಹೇಳ್ತಾ ಇದಾರೆ ಡಿ ಜೆ ಬೇಕು ಅಂತೇಳಿ. ಸೊ ನಿಜಲೂ ಈ ಥರ ಲಾಗ್ ಮಾಡ್ಬೇಕು ಅಂತೇಳಿ ಸಿಕ್ಕಾಪಟ್ಟೆ ಆಸೆ ಇತ್ತು ನನಗೆ. ನಾನು ಡಿಫ್ರೆಂಟ್ ಏನಾದ್ರು ಮಾಡೋಣ ಅಂತೇಳಿ. ಸೊ ಆ ಆಸೆ ಇವತ್ತು ಗುರು ಇರೋದಕ್ಕೆ ಈಡೇರ್ತಾ ಇದೆ ಅಂತ ಹೇಳ್ಬೋದು. ಸೊ ಬನ್ನಿ, ಇನ್ನೂ ಭಾಳ ಜನ ಇದಾರೆ ಕೇಳೋಣ. ಯಾವ ಊರಿಂದ ಬಂದಿರಿ? ಗಣಪತಿ ನೋಡೋಕೆ ಬಂದಿರ ಅಲ್ಲಿಂದ? ನಿಮ್ಮ ಕಡೆ ಹೆಂಗೆ ಡಿ ಜೆ ಪರ್ಮಿಷನ್ ಕೊಟ್ಟಾರ ಹೆಂಗೆ ನಿಮ್ಮ ಊರ ಕಡೆಗೆ? ನಿಮ್ಮ ಕಡೆ ಅಂದ್ರೆ ಉಚ್ಚಂಗಿದುರ್ಗ ದಾವಣಗೆರೆ ಸೇರುತ್ತಲ್ಲ?
ಮೂವತ್ತು ಕಿಲೋಮೀಟರ್.
ಹಾಂ ರೈಟ್ ರೈಟ್. ವಿಜಯನಗರ ಸೇರುತ್ತೆ. ವಿಜಯನಗರ ನಿಮ್ಮ ಕಡೆ ಕೊಟ್ಟಿದಾರಲ್ಲ ಹಂಗಾರೆ ಪರ್ಮಿಷನ್? ಅವು ಹಂಗಾರ ಮೇನ್ ಮೇನ್ ಅಷ್ಟೇ ಕೊಟ್ಟಿದ್ದಾರೆ. ಹೌದ್ರಾ? ದಾವಣಗೆರೆ ಗಣಪತಿ ಡಿ ಜೆ ಬೇಕಾ ಬೇಡ ನಿಮ್ಮ ಪ್ರಕಾರ?
ಇದ್ರೆ ಚೆನ್ನಾಗಲ್ರಿ, ಬೇಕಲ್ಲ.
ಅಪ್ಪಿ ನಿನ್ನ ಹೆಸರೇನು?
ಉಷಾ.
ಉಷಾ, ಎಷ್ಟನೇ ಕ್ಲಾಸು?
ಐದನೇ ಕ್ಲಾಸ್.
ಡಿ ಜೆ ಬೇಕಾ ಬೇಡ ನಿಮ್ಮ ಪ್ರಕಾರ? ಇರ್ಬೇಕಲ್ಲ. ಅಮ್ಮ ನಮಸ್ಕಾರ. ಏ ಎದ್ರಾಕ್ ಹೋಗ್ಬೇಡ್ರಿ, ವಿಡಿಯೋ ಮಾಡಕತ್ತೀವಿ ಅಷ್ಟೇ, ಯೂಟ್ಯೂಬ್ ಮಾಡ್ತೀವಿ, ಆರಾಮ್ ಹೋಗಂದ್ರಿ. ನಿಮ್ಮ ಹೆಸರಮ್ಮ? ನೋಡಿರ? ಅಜ್ಜಿ ಬಂದು ನೀನು? ಅಜ್ಜಿ ಮೊಮ್ಮಗ ಪಾರ್ವತಮ್ಮರು. ದಾವಣಗೆರೆ ಅಂದ್ರೆ ಯಾವ ಊರಮ್ಮ? ದಾವಣಗೆರೆ ಇದ್ದಾರೆ. ಎದ್ರಾಕ್ ಹೋಗ್ಬೇಡ್ರಿ, ನಾನು ಮುಂದೆ ಬಿಡಿಸ್ತೀನಿ ನಾನು. ನಿಮ್ಮ ಪ್ರಕಾರ ದಾವಣಗೆರೆ ಡಿ ಜೆ ಪರ್ಮಿಷನ್ ಕೊಡ್ಬೇಕ್ರ ಬೇಡ? ಅಲ್ಲ ಅಮ್ಮರ್ ಕೊಡ್ಲೇಬೇಕ್ರ?
ಕೊಡ್ರಿ,
ಯಾಕಂದ್ರೆ ಈಗ ಒಂಥರ ಹಬ್ಬ ಮಾಡ್ದಂಗೆ ಆಗಿಲ್ಲ. ಡಿ ಜೆ ಇದ್ರೆ ಹುಡುಗರು ಕುಣಿದ್ರೆ ಮಜಾ ಒಂಥರ. ಅಜ್ಜಿ ಮೊಮ್ಮಗ ಚಿನ್ನು ಕುಮಾರ್ ಅಂತೇಳಿ ದಾವಣಗೆರೆನ. ನಿಮ್ಮ ಪ್ರಕಾರ ಡಿ ಜೆ ಬೇಕಾ?
ಹ್ಞೂ ಬೇಕು.
ಹಬ್ಬ ಮಾಡ್ದಂಗೆ ಫೀಲ್ ಆಗೈತೆ ಈ ವರ್ಷ? ಕರೆಕ್ಟಾಗಿ ಹೇಳೋಣ ನಾನು. ಈ ವರ್ಷ ಹಾಂ ಯಾ ಡಿ ಜೆ ಏನಲ್ಲ, ಡಿ ಜೆ ಅದೊಂಥರ ಏನು ಗೊತ್ತಾ, ಡಿ ಜೆ ಇಂಪಾರ್ಟೆಂಟ್ ಅಂತ ನಾನು ಹೇಳೋಕೋಗಲ್ಲ, ಅದೊಂಥರ ಭಾಗ ಆಗೋಗ್ಬಿಟ್ಟಿದೆ ನಮಗೆ ಎಂಜಾಯ್ಮೆಂಟಿಗೆ. ಸೊ ಹಂಗೆ ಡಿ ಜೆ ಬೇಕು ಹೌದಾ? D D V G ಸೊ ನಿಮ್ಮ ನಮ್ಮ ದಾವಣಗೆರೆಗೆ ಎಷ್ಟು ಡಿ ಜೆ ಕೊಡ್ಬೋದು, ಕೊಡಬೇಕಾ, ಏನು ನಿಮ್ಮ ಅಭಿಪ್ರಾಯ?
ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ಅಪ್ಪಿ ತಪ್ಪಿ ಪರ್ಮಿಷನ್ ಕೊಟ್ಟರೆ ಎಷ್ಟು ಡಿ ಜೆ ಪರ್ಮಿಷನ್ ಕೊಟ್ಟರೆ ಚೆನ್ನಾಗಿ ಅಂತ ನಿಮ್ಮ ಅಭಿಪ್ರಾಯ?
ಡಿ ಜೆ ಅಂದ್ರೆ ಮ್ಯಾಕ್ಸಿಮಮ್ ಆರೇ ಇದ್ರು ನಡೆಯುತ್ತೆ.
ಬೇಕು. ಸ್ಟ್ಯಾಂಡ್ ಡಿಜೆ ಬೇಡ ನಮಗೆ,
ರನ್ನಿಂಗ್ ಡಿ ಜೆ ಬೇಕು.
ರನ್ನಿಂಗ್ ಡಿ ಜೆ ಬೇಕು.
ಸೊ ನೋಡಿ, ಈಗ ಶಿವಮೊಗ್ಗದಲ್ಲಿ ಸ್ಟ್ಯಾಂಡ್ ಡಿ ಜೆ ಕೊಟ್ಟರು
ಹತ್ರ ಕುಣಿಯಕ್ಕೇನು ಅಡ್ಡ ಸುತ್ತ ಹಾಕೊಂಡು ಇದು ಮಾಡಕ್ಕೆ
ಮಜಾ ಇರುತ್ತೆ. ಸೊ ಇನ್ನೊಂದು ಅಭಿಪ್ರಾಯ, ಹೊಸ ಅಭಿಪ್ರಾಯ ಬಂತು, ನಮಗೆ ಸ್ಟ್ಯಾಂಡ್ ಡಿ ಜೆ ಬೇಡ, ನಮಗೆ ರನ್ನಿಂಗ್ ಡಿಜೆನೇ ಬೇಕು. ನೀವು ಆರೇ ಕೊಟ್ಟರು ಚಿಂತೆ ಇಲ್ಲ, ಇಲ್ಲ ಒಂದೊಂದು ಬೇಕಾದ್ರೆ ಇನ್ನೂ ಒಂದು ಕಮ್ಮಿ ಮಾಡ್ಕೊಂಡ್ರೆ ಚಿಂತೆ ಇಲ್ಲ, ರನ್ನಿಂಗ್ ಡಿಜೆನೇ ಬೇಕು.
ರನ್ನಿಂಗ್ ಡಿಜೆ ಚೆನ್ನಾಗಿ,
ಬ್ರೋ ನಮಗೆ ಅಭಿ ಒಂದು ನಿಮಿಷ, ಅಭಿ ಒಂದೇ ಒಂದು ನಿಮಿಷ, ಬೇಜಾರಾಗಬೇಡ್ರಿ. ಸೊ ನಿಮ್ಮ ಪ್ರಕಾರ ದಾವಣಗೆರೆಗೆ ಡಿ ಜೆ ಬೇಕಾ ಬೇಡವಾ?
ಕೊಟ್ರ ಚೆನ್ನಾಗ್ರಿ.
ಅಮ್ಮ ನಿಮ್ಮ ಪ್ರಕಾರ ಡಿ ಜೆ ಕೊಡ್ಬೇಕ್ರಾ ಬೇಡ್ರ? ಕೊಡ್ಬೇಕು. ಏನಗೊಂಡ ಡಿ ಜೆ ಬೇಕನಾ? ಡಿ ಜೆ ಬೇಕು ನೋಡು, ಅವನು ಡಿ ಜೆ ಬೇಕಂತಂದ್ರೆ. Thank you. ಅದೇ ಲೋಕಲ್ ಹಾಗೆ ಇನ್ನೊಂದು ಏ ಖುಷಿ ವಿಚಾರ. ಹಾಗೆ ಇನ್ನೊಂದು, ದುರ್ಗ ಶಿವಮೊಗ್ಗ ಎಲ್ಲ ಕಡೆಗೂ ಡಿ ಜೆ ಕೊಟ್ಟಾರೆ. ದಾವಣಗೆರೆ ನೈಂಟಿ ನೈನ್ ಪರ್ಸೆಂಟ್ ಏನು ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಡಿ ಜೆನೇ ಕೊಟ್ಟಿಲ್ಲ. ಸೊ ಹಿಂದೂ ಗಣಪತಿ ಎಲ್ಲರ ಕಣ್ಣು ಈಗ ದಾವಣಗೆರೆ ಕಡೆಗಿದೆ. ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಈಗ ಎಲ್ಲರ ಕಣ್ಣು ಇರೋದೇ ದಾವಣಗೆರೆ ಮೇಲೆ. ಸೊ ನಿಮ್ಮ ಪ್ರಕಾರ ಡಿ ಜೆ ಬೇಕಾ ಬೇಡವಾ?
ಏ ಬೇಕು ಬ್ರೋ, ಡಿ ಜೆ ಇಲ್ಲದ್ರೆ ಹೆಂಗೆ?
ಬೇಕು. ಸೊ ನಿಮ್ಮ ಪ್ರಕಾರ ಅಪ್ಪಿ ತಪ್ಪಿ ಪರ್ಮಿಷನ್ ಕೊಟ್ಟರೆ ಎಷ್ಟು ಡಿ ಜೆಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಂದ್ರೆ ರೈಟ್ಸ್ ಪ್ರಕಾರ ಹೋದ್ವಿ ಅಂದ್ರೆ ಎಂಟು ಡಿ ಜೆ ಅಂತ ಬೇಕು. ಯಾಕಂದ್ರೆ ಸುತ್ತಮುತ್ತ ಎಲ್ಲೆಲ್ಲೂ ಕೊಟ್ಟಿಲ್ಲ. ಈ ಸಲ ಏನಾರ ಡಿ ಜೆ ಪರ್ಮಿಷನ್ ಕೊಡ್ತಾ ಅಂದ್ರೆ ಧೂಳು.
ಮಿನಿಮಮ್ ಎಂಟು ಡಿ ಜೆ ಬೇಕೇ ಬೇಕು. ಬರೀ ಹಂಗೆ ಇಲ್ಲಿ ಅಮ್ಮರ್ ನಗಾಕತ್ತಾರೆ, ಸ್ವಲ್ಪ ಮಾತಾಡ್ಸ್ಕೊಂಬಿಡೋಣ. ಇಲ್ಲ ಇಲ್ಲ ಬರ್ರಿ, ಪರವಾಗಿಲ್ಲ. ಅಲ್ಲ ಒಂದು ಎರಡು ಕ್ವಶನ್ ಕೇಳ್ತೀನಿ. ಅಲ್ಲ ಬರ್ರಿ ಬರ್ರಿ, ನಡೀತೈತೆ, ಏನಾಗಲ್ಲ. ಅಲ್ಲ ಯೂಟ್ಯೂಬರ್ ಬರ್ರಿ, ನಾವೇನು ಬೇರೆಯವರಲ್ಲ. ಬರಬಿ ಮಾತಾಡಿ. ಅಲ್ಲ ಏನೊಂದು ಎರಡು ಕ್ವಶನ್ ಅಷ್ಟೇ, ಡಿ ಜೆ ಬೇಕಾ ಬೇಡ ಅಂತೇಳಿ. ನಿಮ್ಮ ಪ್ರಕಾರ ಡಿ ಜೆ ಬೇಕಾ ಬೇಡ? ಏನಿಲ್ಲ, ಇಷ್ಟೇ.
ಬೇಕು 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 ಬೇಕು. ಅಯ್ಯೋ ಎಲ್ರು ಇವಾಗ ಬಾಯ್ಸಿಗೆಲ್ಲ ಅವ್ರು ಮಾಡೋದೇ ವರ್ಷಕ್ಕೊಂದ್ಸಲಿ.
ಆಮೇಲೆ ಇನ್ನೊಂದು, ಈ ನೀವು ಬಾಯ್ಸ್ ಅಂದ್ರೆ ಒಪ್ಕೊಂತೀನಿ, ಬಟ್ ಇನ್ನೊಂದು ಮಾತು, ನಿಮ್ಮ ನಿಮ್ಮ ದಾವಣಗೆರೆ ಹೌದ್ರಾ? ಸೊ ದಾವಣಗೆರೆಯಲ್ಲಿ ಪ್ರತಿ ವರ್ಷ ಹೆಣ್ಮಕ್ಳಿಗೆ ಅಂತ ಸಪ್ರೇಟ್ ಡಿ ಜೆ ಇತ್ತು, ಮೋಸ್ಟ್ಲಿ ಮರ್ತೀರ ಅನ್ಸುತ್ತೆ.
ಇಲ್ಲ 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 ಇಲ್ಲ, ಸಪರೇಟ್
ಡಿ ಜೆ ಬೇಕೇ ಬೇಕು ಪ್ರತಿ ವರ್ಷ ಹೆಣ್ಮಕ್ಳಿಗೆ ಅಂತಲೇ. ಮೋಸ್ಟ್ಲಿ ಎಲ್ಲೂ ಸಿಗದೆ ಇರೋದು ಸ್ಪೆಷಲ್ ನಮ್ಮ ದಾವಣಗೆರೆಯಿಂದ ಸ್ಟಾರ್ಟ್ ಮಾಡಿದ್ದು ನನಗೆ ಅನ್ಸಿದ ಮಟ್ಟಿಗೆ. ಸೊ ದಾವಣಗೆರೆ ಹೆಣ್ಮಕ್ಳಿಗೆ ಸಪ್ರೇಟ್ ಡಿ ಜೆ ಕೊಡ್ತಾ ಇದ್ರು. ಸೊ ಈ ವರ್ಷ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಬಿದ್ದಾಗಿದ್ದಾರೆ.
ಇಲ್ಲ, ಡಿ ಜೆ ಬೇಕು, ಅಫ್ಕೋರ್ಸ್ ಬೇಕು, ಎಲ್ರಿಗೂ ಬೇಕು,
ಬೇಕೇ ಬೇಕು. ಅಪ್ಪಿ ನಿಮ್ಮ ಪ್ರಕಾರ ಡಿ ಜೆ ಬೇಕು? ನಿಂತ್ಕೊಳ್ರಿ. ಈಗ ಅಪ್ಪಿ ತಪ್ಪಿ ನಾವು ಡಿ ಜೆ ಅಲ್ಲ, ಈಗ ನಾವು ಡಿ ಜೆ ತರಿಸಿದ್ವಿ, ಅಪ್ಪಿ ತಪ್ಪಿ ಏನೋ ಒಂದು ಮಾಡಿ ಡಿ ಜೆ ತರಿಸಿದ್ರೆ ಕುಣಿತೀರ ಇಲ್ಲ ನೀವು? ನಾರ್ಮಲಾಗಿ ಸ್ಟೆಪ್ ಅಂದ್ರೆ ಕುಣಿಬೇಕಂತೇನಿಲ್ಲ, ನಿಂತ್ಕೊಂಡು ಬರೀ ಹಿಂಗಂದ್ರೆ ಸ್ಟೆಪ್ಪೇ ಅದು, ಡ್ಯಾನ್ಸರ್ ಆಗ್ಬೇಕಾಗಿಲ್ಲ. ನಿಮ್ಮ ಪ್ರಕಾರ ಡಿ ಜೆ ಬೇಕೋ ಬೇಡವಾ?
ಬೇಕು.
ಬೇಕು. ಜೋರಾಗಿ ಹೇಳ್ರಿ ಅದನ್ನ.
ಬೇಕು.
ಬೇಕು ಮೇಡಮ್, ನಿಮ್ಮ ಪ್ರಕಾರ? ಬೇಕೇ ಬೇಕು. ಏ ಕುಡಿಲಿ ಅದು, ಇದನ್ನು ಕುಡಿಲಿ. ಸ ಏಯ್ ನಿಮಗೆ ಮಾತಾಡ್ಸಲ್ಲ, ಅಮ್ಮನ ಮಾತಾಡ್ತೇನೆ. ಏಯ್ ಅಲ್ಲ ಇಲ್ಲಮ್ಮ ನಾನೇ. ಸೊ ನಿಮ್ಮ ಪ್ರಕಾರ ದಾವಣಗೆರೆ ಹಿಂದೂ ಗಣಪತಿಗೆ ಡಿ ಜೆ ಬೇಕೋ ಬೇಡವಾ ನಿಮ್ಮ ಪ್ರಕಾರ?
ಬೇಕ್ರಿ.
ನೀವೇ ನಮ್ಮ ಎಲ್ಲರೂ ದೊಡ್ಡವ್ರು ಬೇಡ ಬೇಡ ಅಂತ ನೀವು ಬೇಕನ್ನಕತ್ತೀರಲ್ಲ?
ವರ್ಷಕ್ಕೊಂದ್ಸಲ
ಸೊ ಈ ವರ್ಷ ಕೊಡ್ಲೇಬೇಕು.
ಗಣಪತಿ
ನಾ ಇದೇ ಹೇಳ್ತಿರೋದು, ಕೊಡ್ರಿ ಅಂತ ಬೇಡದಕ್ಕಿಂತ ಕೊಡ್ಲೇಬೇಕು ಅನ್ನೋದು ಇದಲ್ಲ, ಇದು ಮಾತು ಅಂತ ಹೇಳೋದು ನಾನು.
ಈಗ ದುರ್ಗದಲ್ಲೂ ಕೊಟ್ಟಿದ್ದಾರೆ ಮೊನ್ನೆ.
ಹಾ.
ಸೊ ಹಂಗಾಗಿ ನಮಗೂ ಅದೇ ಸೇಮ್, ಅವ್ರು ಹೆಂಗ್ ರೂಲ್ಸ್ ಕೊಟ್ಟಾರೆ ನಮ್ಗೆ ಅದೇ ರೂಲ್ಸ್ ಕೊಡಕ್ಕೆ
ಕೊಡ್ರಿ. ನಾವು ಕೇಳ್ತಾ ಇದೀವಿ, ನಮ್ಮ ಏನಪ್ಪ ನಾವು ಓವರ್ ಇದು ಮಾಡ್ತಿಲ್ಲ, ನಮಗೆ ಎಂಜಾಯ್ಮೆಂಟೇ ಬೇಕು, ಅದೊಂದು ಭಾಗ ಆಗಿದೆ ಅಷ್ಟೇ ನಮಗೆ.
ಒತ್ತು ಇಷ್ಟು ವರ್ಷ ಆಗಿದೆ, ಏನೋ ಒಂದು ಚಿಕ್ಕಪ್ಪ ಗಲಾಟೆನೇ ಇಲ್ಲ ಇಲ್ಲ.
ಹಾ, ನಮ್ಮ ದಾವಣಗೆರೆ ಆಗೋದು ಇಲ್ಲ ಹೇಳ್ಬೇಕು ಅಂದ್ರೆ.
ಆಗೋದು ಇಲ್ಲ. ನಮ್ ನಮ್ ದಾವಣಗೆರೆ ಹುಡುಗರು ಹಂಗೆ ಇದಾರೆ, ನಮಗೆ ಸಪೋರ್ಟಿಂಗ್
ದಾವಣಗೆರೆ ಬಾಯ್ಸ್ ಈ ಥರ ಇದಾರೆ, ಅದಕ್ಕೆ ಹೇಳ್ತಾ ಇರೋದು ಡಿ ಜೆ ಪರ್ಮಿಷನ್ ಕೊಟ್ಬಿಡ್ರಿ ಸುಮ್ಮನೆ ಸುಮ್ಮನೆ ನಾಳೆ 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 ಅಂತೇಳಿ ಕ್ಯೂರಿಯಾಸಿಟಿ ಹುಡ್ಸೋಕ್ಕಿಂತ, ಗೊತ್ತು ನನಗೆ ಅನ್ಸಿದ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಡಿ ಜೆ ಬರುತ್ತೆ ಅಂತೇಳಿ ಸುಮ್ಮನೆ ಕ್ಯೂರಿಯಾಸಿಟಿ ಮಾಡಿ ಅದು ಇದು ಮಿಕ್ಸ್ ಮಾಡೋದಕ್ಕಿಂತ ಹ್ಞೂ ಅಂದ್ಬಿಡೋದು ಬೆಸ್ಟ್ ನನ್ನ ಪ್ರಕಾರ. ಏನಮ್ಮ, ಸುಮ್ಮನೆ ರಬ್ಬರ್ ಹೇಳ್ದಂಗೆ ಹೇಳಿದ್ರೆ ಏನೂ ಸಿಗಲ್ಲ, ಇದೊಂಥರ ಧಾರಾವಾಹಿ ಹೇಳ್ದಂಗೆ ಎಳಿತಾವ್ರೆ. ಹಾಂ, ಹದಿನೈದು ದಿವಸ ಸುಮ್ಮನೆ ಎಳಿತಾವ್ರೆ.
ಕೊಡೋಣ ಬೇಡವಾ, ಕೊಡೋಣ ಬೇಡವಾ ಅಂತ.
ಒಂದ್ಸರಿ ಹ್ಞೂ ಅಂದ್ಬಿಡೋದು ಬೆಸ್ಟ್. ಏನಪ್ಪ ನಿನ್ನ ಹೆಸರು?
ಹೇಳಿ ನಿನ್ನ ಹೆಸರು ಸ್ವಾಮಿ.
ಅವಳು ಟೆನ್ಷನ್ ಆಗ್ಬಿಟ್ಟು ಯಾರು ಹಿಂಗೆ ಮಾತಾಡ್ತಾವನೆ ಅಲ್ಲ. Okay bye.
Okay bye.
Okay bro. ಇದು ನನ್ನ ಮೊದಲ ಪ್ರಯತ್ನ. ಈ ಥರ ವಿಡಿಯೋಗಳು ಮಾಡ್ಬೇಕಂತ ಮುಂಚಿಂದ ಅನ್ಕೊಂಡಿದ್ದೆ. ಮೋಸ್ಟ್ಲಿ ನಮ್ಮ ಗುರು, ಸೊ ಇನ್ನೇನು ಗೊತ್ತಾ, ಹೇಳಿ ಹಗಲೆಲ್ಲ ಹೇಳ್ತಿದ್ದೀನಿ ಅಂತಲ್ಲ, ಸೊ ಯಾರೊಬ್ಬ ಕಾರಣಕರ್ತರಾದ್ರೂ ಅವ್ರ ಹೆಸರು ಹೇಳಲೇಬೇಕು. ನಮ್ಮ ಗುರು ಜೊತೆ ಬಂದ ಹಾಗೆ ಅವನೇ ಮೈಕ್ ಹಾಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಭಾಳ ವರ್ಷದಿಂದ ಅನ್ಕೊಂಡಿದ್ದೆ. ಸೊ ಇನ್ಮೇಲೆ ಇದೇ ಥರ ಬೇರೆ ಬೇರೆ ಕಂಟೆಂಟ್ಗಳು ಮಾಡೋಣ ಅಂತ ಟ್ರೈ ಮಾಡ್ತೀನಿ, ಪಕ್ಕಾ ಮಾಡ್ತೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಮೋಸ್ಟ್ಲಿ ಈ ವಿಡಿಯೋ ಮಾಡಿದ ಮೇಲೆ ಪಕ್ಕ ಡಿ ಜೆ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನ್ನ ಮೇಲೆ ಬರ್ತಾಯಿದೆ. ನೋಡಿರ್ತಾರೆ ವಿಡಿಯೋದಲ್ಲಿ ಎಲ್ಲರೂ ವಯಸ್ಸಾಗಿರೋ ಅಜ್ಜಾರಾಗಿರ್ಬೋದು, ಅಮ್ಮರಾಗಿರ್ಬೋದು, ಎಲ್ಲರೂ ಕೇಳ್ತಾ ಇರೋದು ಈ ವರ್ಷ ಹಬ್ಬ ಮಾಡ್ದಂಗೆ ಆಗ್ತಾ ಇಲ್ಲ. ಸೊ ಡಿ ಜೆ ಇದ್ದರೆ ಡಿ ಜೆ ಇದ್ದರೆ ಅಲ್ಲ, ಡಿ ಜೆ ಬೇಕೇ ಬೇಕು, ಅದಾದ್ರೆ ಹಬ್ಬ ಆದಂಗೆ ಆಗೋದು ಅಂತ ಹೇಳ್ತಿರೋದು. ಸೊ ಇನ್ನೊಬ್ಬರಿಗೆ ಹರ್ಟ್ ಆಗ್ದಂಗೆ ಸೊ ಒಂದು ಲೆವೆಲಲ್ಲಿ ನಮಗೆ ಪಕ್ಕ ಬೇಕೇ ಬೇಕು. ಮಿನಿಮಮ್ ಅಂದ್ರೆ ಎಂಟರಿಂದ ಒಂಬತ್ತು ಡಿ ಜೆ ಬರ್ಬೋದು ಅಂತ ಎಲ್ಲರೂ ಗೆಸ್ ಮಾಡ್ತಾ ಇದ್ದಾರೆ. ನಾನು ಒಬ್ಬ ನಾನಂತಲ್ಲ, ಭಾಳ ಇವು ಸದ್ಯ ಗೆಸ್ ಮಾಡ್ತಾ ಇರೋದು. ಮಿನಿಮಮ್ ಒಂದು ಎಂಟತ್ತು ಬೇಡ, ಎಂಟು ಬೇಡಪ್ಪ, ಒಂದು ಆರಾದರೂ ಕೊಟ್ಟರೆ ಖುಷಿಯಿಂದ ನಮ್ಮ ದಾವಣಗೆರೆ ಗಣಪತಿನ ಆರಾಮಾಗಿ ಖುಷಿ ಖುಷಿಯಿಂದ ಕಳಿಸ್ಬೋದು. ದಾವಣಗೆರೆಯಲ್ಲಿ ಎಲ್ಲೂ ಪರ್ಮಿಷನ್ ಕೊಟ್ಟಿಲ್ಲ, ಅಟ್ಲೀಸ್ಟ್ ನಮ್ಮ ದಾವಣಗೆರೆ ಗಣಪತಿಗೆ ಕೊಡಲೇಬೇಕು ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಫೈನಲ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋನ ಆದಷ್ಟು ಯಾವ ವಿಡಿಯೋನ ಶೇರ್ ಮಾಡ್ತಾರಿಲ್ಲ ಗೊತ್ತಿಲ್ಲ, ಈ ವಿಡಿಯೋನ ಸಿಕ್ಕ ಸಿಕ್ಕ ಕಡೆಗೆಲ್ಲ ಹಾಕ್ಕೊಂಡು ಶೇರ್ ಮಾಡಿರಿ. ಕಮೆಂಟ್ ಮಾತ್ರ ದಯವಿಟ್ಟು ನೆಗೆಟಿವ್ ಮಾಡೋಕೆ ಹೋಗ್ಬೇಡ್ರಿ, ಆದಷ್ಟು ಪಾಸಿಟಿವ್ ಮಾಡಿರಿ. ನಿಮ್ಮ ಕಮೆಂಟ್ ನೋಡಿನೇ ಪರ್ಮಿಷನ್ ಕೊಡ್ಬೇಕು, ಆ ಥರ ಇರ್ಬೇಕು ನಿಮ್ಮ ಕಮೆಂಟ್ಗಳು. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ನಮ್ಮ ದಾವಣಗೆರೆ.